ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಕಂಪಲ ಕುಳಿಪತಿ ಜನ್ನ ಕುಮಾರವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ ತೈಲಪ ಹೊಯ್ಸಳರಾಳಿದ ನಾಡೇ.
ಮತವನ್ನು ಮಾರಿಕೊಳ್ಳದೆ ದಾನ ಮಾಡಿ ಉಪವಿಭಾಗಾಧಿಕಾರಿ ಅಬಿದಾ ಗದ್ಯಾಳ್. ಇಂಡಿ ತಾಲೂಕಿನ ಆಡಳಿತ ಸೌಧದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಇಂಡಿ ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಮಟ್ಟದ ಹದಿನೈದನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಮತ್ತು ಕಾನೂನು ಅರಿವು ನೆರವು ಕಾರ್ಯಕ್ರಮ ತಾಲೂಕು ಆಡಳಿತ ಭವನದಲ್ಲಿ ನಡೆಯಿತು. ಎಲ್ಲ ಅಧಿಕಾರಿಗಳು ದೀಪ ಬೆಳಗಿಸೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ದಿವಾಣಿ ನ್ಯಾಯಾಧೀಶ ಸುನಿಲ್ ಕುಮಾರ್ ಎಂಎಸ್ ಅವರು ಅಧ್ಯಕ್ಷತೆಯನ್ನು ವಹಿಸಿ, ಪ್ರತಿಯೊಬ್ಬ ನಾಗರಿಕರು ಯಾವುದೇ ಹಣಕಾಸಿಗೆ ಆಮಿಷಗಳಿಗೆ ಒಳಗಾಗದೆ, ನಿಮ್ಮ ಮತ ಮಾರದೆ ನಿಷ್ಠಾವಂತ ಪ್ರಾಮಾಣಿಕರಿಗೆ ಮತ ಹಾಕಿ, ಜಾತಿ ಧರ್ಮ ಸಂಬಂಧ ನೋಡದೆ ದೇಶದ ಅಭಿವೃದ್ಧಿಗೆ ಉತ್ತಮರನ್ನ ಆಯ್ಕೆ ಮಾಡುವುದು ನಮ್ಮ ಕರ್ತವ್ಯ. ಮತದಾನ ಮಾಡುವುದು ನಮ್ಮ ಹಕ್ಕು, ಯಾವುದೇ ಯಾವುದೇ ಆಮಿಷಕ್ಕೆ ಒಳಗಾಗಬಾರದು ಎಂದರು. ಇನ್ನು ತಾಲೂಕು ಆಡಳಿತದ ಸಿಬ್ಬಂದಿ ವರ್ಗದವರಿಗೆ ಮತದಾರರ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಾಯಿತು. ವಾರ್ಷಿಕ ಅತ್ಯುತ್ತಮ ಬಿಎಲ್ಒಗಳಿಗೆ ಸಭೆಯಲ್ಲಿ ಸನ್ಮಾನಿಸಿ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಿದರು. ಅದೇ ರೀತಿ ಕುರಿತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಪ್ರಬಂಧ ಸ್ಪರ್ಧೆ, ಚಿತ್ರಕಲಾ ರಸಪ್ರಶ್ನೆಗಳಿಗೆ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ
ಈ ವೇದಿಕೆ ಮೇಲೆ ವಕೀಲ ಸಂಘದ ಕಾರ್ಯದರ್ಶಿ ಎನ್ ಕೆ ನಾಡಪುರೋಹಿತ, ಇಂಡಿ ಉಪವಿಭಾಗಾಧಿಕಾರಿ ಅಬಿದ್ ಗದ್ಯಾಳ್, ಇಂಡಿ ತಹಸೀಲ್ದಾರ್ ಎಸ್ಪಿ ಖಡಕ್ಬಾವಿ, ಇಂಡಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಸ್ವೀಪ್ ಸಮಿತಿಯ ಅಧ್ಯಕ್ಷರು ನಂದೀಪ ರಾಥೋಡ್ ಹಾಗೂ ಜಿಲ್ಲಾ ಪಂಚಾಯತ್ ಸಹಾಯಕ ನಿರ್ದೇಶಕ ಎಸ್ಎಂ ರುದ್ರವಾಡಿ, ಬಳ್ಳೊಳ್ಳಿ ಉಪ ತಹಸೀಲ್ದಾರ್ ಅಣ್ಣಪ್ಪ ಗೋಟ್ಯಾಳ ಇದ್ದರು.
ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಶಾಲಾ ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕರು, ಬಿಎಲ್ಒಗಳು, ತಾಲೂಕು ಆಡಳಿತ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇವತ್ತಿನ ವೇದಿಕೆ ಮೇಲೆ ಅವರನ್ನು ಗುರುತಿಸಿ ಸನ್ಮಾನಿಸುವಂತಹ ಒಂದು ಅತ್ಯದ್ಭುತ ಕಾರ್ಯಕ್ರಮ ವೇದಿಕೆ ಮೇಲೆ ನೆರವೇರ್ತಾ ಇದೆ. ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರು ಸನ್ಮಾನ್ಯರಿಗೆ ಸನ್ಮಾನಿಸಿ ಅವರನ್ನ ಪ್ರಮಾಣ ಪತ್ರಗಳನ್ನು ನೀಡಿ ಗೌರವಿಸಬೇಕಂತ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಪೂಜಾರಿ ಮೇಡಮ್ ಅವರು ಮತ್ತು ಕೊರತೆ ಮೇಡಮ್ ಅವರು ಗೀತಾ ಅಂಜಿಗಿ ಮೇಡಮ್ ಅವರಿಗೆ ಮತ್ತು ಎಸ್ ಎನ್ ಪುಟಾಣಿ ಮೇಡಮ್ ಅವರಿಗೆ ಗೌರವಿಸಬೇಕಂತ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಬೆಸ್ಟ್ ಬಿ ಎಲ್ ಒ ಅನ್ನುವಂತ ಒಂದು ಪ್ರಶಸ್ತಿ ಪತ್ರವನ್ನ ತಾಲೂಕಾ ಆಡಳಿತದಿಂದ ಅವರನ್ನ ಗುರುತಿಸಿ ಇಂದು ಹದಿನೈದನೆಯ ರಾಷ್ಟ್ರೀಯ ಮತದಾರರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅತ್ಯಂತ ಗೌರವಯುತವಾಗಿರ್ತಕ್ಕಂತಹ ಸ್ಥಾನದಲ್ಲಿದ್ದುಕೊಂಡು ಇಡೀ ಒಂದು ವರ್ಷದವರೆಗೆ ಒಂದು ಬಿ ಎಲ್ ಒ ಅತ್ಯುತ್ತಮ ಕಾರ್ಯವನ್ನು ನಿರ್ವಹಣೆ ಮಾಡಿರ್ತಕ್ಕಂಥವ್ರನ್ನು ಗುರುತಿಸಿ ಇವತ್ತಿನ ವೇದಿಕೆ ಮೇಲೆ ದಿವಾನಿ ನ್ಯಾಯಾಧೀಶರು ಮಾನ್ಯ ಎ ಸಿ ಸಾಹೇಬರು, ಬಿ ತಹಸೀಲ್ದಾರ್ ಸಾಹೇಬರು ಹಾಗೂ ತಾಲೂಕ್ ಪಂಚಾಯತ್ ಇ ಒ ಸಾಹೇಬರು, ರುದ್ರವೇಣ್ ಸಾಹೇಬರು, ವೇದಿಕೆ ಮೇಲೆ ಆಸೀನರಾಗಿ ಎಲ್ಲ ಗೌರವಾನ್ವಿತರು ಅವರನ್ನ ಅತ್ಯಂತ ಆತ್ಮೀಯವಾಗಿ ಸನ್ಮಾನಿಸಿ ಆ ಪ್ರಶಸ್ತಿ ಪ್ರದಾನವನ್ನ ಮಾಡಬೇಕು ಅಂತ ತಮ್ಮ ನಾನು ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ. ಎಸ್ ಎನ್ ಪುಟಾಣಿ, ಅಂಗನವಾಡಿ ಕಾರ್ಯಕರ್ತೆಯರು ಅಗರ್ಖೇಡ್, ಎಸ್ ಸಿ ತೇಲಿ ಶಿಕ್ಷಕರು ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹದಿನಾರು, ಎಸ್ ಎಸ್ ರೋಗಿ L P S Ingalagi number two Ingalagi, Geetha Hanjagi ಆಶಾ ಕಾರ್ಯಕರ್ತೆಯರು ತೊಂಬತ್ತೊಂಬತ್ತು Indi, S L Dyamagond Urdu H P S Satlagaon P I ಒಂದು ನಲವತ್ತು ಭಾಗದಲ್ಲಿ ತಮ್ಮ ಒಂದು ಸೇವೆಯನ್ನು ಸಲ್ಲಿಸಿ ಇವತ್ತಿನ ತಾಲೂಕು ಆಡಳಿತ ವತಿಯಿಂದ ನಡೆದ ಹದಿನೈದನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯಲ್ಲಿ ಅತ್ಯಂತ ಗೌರವಯುತವಾಗಿ ಅವರನ್ನು ಸನ್ಮಾನಿಸತಕ್ಕಂತಹ ಕಾರ್ಯಕ್ರಮ ವೇದಿಕೆ ಮೇಲೆ ನೆರವೇರ್ತದೆ. ಅವರ ಅಮೋಘವಾದ ಸೇವೆ ಮುಂದೆಯೂ ಕೂಡ ತಾವು ಬಿ ಎಲ್ ಕೆಲಸ ನಿರ್ವಹಣೆ ಮಾಡುವಾಗ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಸೇವೆಯನ್ನು ಸಲ್ಲಿಸಿ ಮತ್ತೆ ನಮ್ಮ ತಾಲೂಕು ಆಡಳಿತಕ್ಕೆ ಒಂದು ಹೆಸರನ್ನು ತರಬೇಕಾಗಿ ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊತಾ ತಮ್ಮ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗಿದೆ. ಆ ಜವಾಬ್ದಾರಿ ಅದೇ ರೀತಿಯಾಗಿ ನಿರ್ವಹಿಸತಕ್ಕಂಥ ಆದರ್ಶ ವಿದ್ಯಾಲಯ ವಿದ್ಯಾರ್ಥಿಗಳಿಗೆ ಮತ್ತು ಗುರುಮಾತೆಯರಿಗೆ ಒಂದು ಅಭಿನಂದಿಸುವಂತಹ ಕಾರ್ಯಕ್ರಮ ಮಾನ್ಯ ಅಭಿದ್ ಗದ್ಯಾ ಸಾಹೇಬ್ ನೆರವೇರಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ.
ಮ- ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಮೊದಲು ನಾನು ಮೊದಲನೇದಾಗಿ ಹೇಳಬೇಕು ಅಂತ ಅಂದ್ರೆ, ಪ್ರ ಭಾರತದ ಪ್ರತಿಯೊಬ್ಬ ಪ್ರಜೆಯು ಹದಿನೆಂಟು ವರ್ಷ ತುಂಬಿದ ಮೇಲೆ ಆತನು ಮತದಾನವನ್ನು ಮಾಡುವಂತಹ ಹಕ್ಕನ್ನ ಪಡ್ಕೊಳ್ತಾನೆ. ಮತದಾನ, ಮತ ಪ್ಲಸ್ ದಾನ, ದಾನ ದಾನ ಮಾಡೋದು. ನಾವು ದಾನ ಮಾಡಬೇಕಾದ್ರೆ ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಮ ದಾನ ಮಾಡಬೇಕು. ಆದರೆ ಇವತ್ತಿನ ಪರಿಸ್ಥಿತಿಲಿ ಏನಾಗಿದೆ ಅಂತ ಹೇಳಿದ್ರೆ, ಮತ ಆ ಇದು ಹಣವನ್ನು ಪಡ್ಕೊಂಡು ನಾವು ಮತವನ್ನ ಮಾಡ್ತಾ ಇದೀವಿ. ಇವತ್ತು ಇವತ್ತು ಭಾರತದ ಪ್ರತಿಯೊಬ್ಬ ನಾಗರಿಕನು ಓಟನ್ನ ಚಲಾಯಿಸಬೇಕು. ಆದ್ರೆ ಇವತ್ತು ಸುಮಾರು ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಮಾತ್ರ ಓಟು.
ಇದ್ದೀವಿ. ಈ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಪ್ರಯುಕ್ತ ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಇದು ಕಳೆದ ಹದಿನೈದು ವರ್ಷದಿಂದ ನಾವು ಕಾರ್ಯಕ್ರಮ ಮಾಡ್ಕೊತ ಬಂದಿದ್ದೀವಿ. ಚುನಾವಣಾ ಆಯೋಗ ಏನ್ ಮಾಡುತ್ತೆ, ರಾಷ್ಟ್ರೀಯ ಮತದಾನ ದಿನಾಚರಣೆ ಆಚರಣೆ ಮಾಡ್ರಿ, ರಾಷ್ಟ್ರೀಯ ಮತದಾನದ ಬಗ್ಗೆ ಮತದಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ರಿ ಅಂತ ಇವತ್ತಿನ ಕಾರ್ಯಕ್ರಮ. ಇದರಲ್ಲಿ ಮುದ್ದು ಮಕ್ಕಳು ತಾವೆಲ್ಲ ಬಂದಿದ್ದೀರಿ. ಇದರಲ್ಲಿ ಟೆಂತ್ ದವ್ರು ಯಾರಿದ್ರಿ? ಏಟ್ ನೈನ್ ಟೆಂತ್ ಅದ್ರಿ ಅದೇ ರೀ. ಇವತ್ತು ಈ ಕಾರ್ಯಕ್ರಮ ಯಾಕಂದ್ರೆ ನಿಮ್ಗೆ ಗೊತ್ತಿದೆಯಾ? ಯಾಕೆ ಮಾಡ್ತಾರೆ ಜೋರಾಗಿ ಹೇಳ್ರಿ.
ಇವತ್ತು ನಾವು ಮತದಾನವನ್ನ ನೋಟ್ ತಗೊಂಡು ವೋಟ್ ಹಾಕ್ಬಾರ್ದು, ಸ್ವತಃ ನಾವು ಪ್ರಾಮಾಣಿಕ.
ಗುಡ್. ಒಬ್ಬರೇ ಹೇಳ್ಬಾರ್ದು, ಇದು ಎಲ್ಲರಿಗೂ ಗೊತ್ತಿರಬೇಕು. ಮತದಾನದ ಬಗ್ಗೆ ಜಾಗೃತಿ ಸಾಹೇಬ್ರು ಹೇಳಿದ್ರು, ಜಡ್ಜ್ ಸಾಹೇಬ್ರು ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ರು. ನಿಮ್ಮಷ್ಟ ನಾವಿದ್ದಾಗ ನಾವು ಕಲಿಯಬೇಕು ನಮ್ಗೆ ಗೊತ್ತಿರ್ಲಿಲ್ಲ, ಹದಿನೆಂಟು ವರ್ಷ ಆದ್ರೂ ನಮ್ಗೆ ಗೊತ್ತಿರ್ಲಿಲ್ಲ ಯಾಕೆ ನಾವು ಮತದಾನ ಮಾಡ್ಬೇಕು ಅನ್ನೋದು. ಯಾಕಂದ್ರೆ ಅವತ್ತು ಹಂಗ ಪರಿಸ್ಥಿತಿ ಇತ್ತು, ಇವತ್ತು ಹಂಗಿಲ್ಲ. ಸಾಕಷ್ಟು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಆಯೋಗಗಳು ಸಾಕಷ್ಟು ಯೋಜನೆಗಳನ್ನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಇವತ್ತು ನಾವು ಎಲ್ಲರಿಗೂ ಪ್ರತಿಯೊಂದು ಮಗುವಿಗೆ ಸಹಿತ ಗೊತ್ತಿರಬೇಕು ಮತದಾನ ಬಗ್ಗೆ, ಮತದಾರರ ಜಾಗೃತಿ ಬಗ್ಗೆ ಗೊತ್ತಿರಬೇಕು. ಈಗಾಗಲೇ ಜಡ್ಜ್ ಸಾಹೇಬ್ರು ಹೇಳಿದಾಗೆ ಮತದಾನ ಮಾಡೋದ್ರಿಂದ ಎಷ್ಟು ಸಮಸ್ಯೆ ಆಗ್ತದೆ ಅನ್ನೋದು ಗೊತ್ತಿದೆ ತಮ್ಗೆಲ್ಲ. ನಾವು ಮತದಾನ ಮಾಡ್ಕೊಂಡ್ರೆ ಏನಾಗತ್ತ, ಭ್ರಷ್ಟಾಚಾರ ಹೆಚ್ಚಾಗ್ತದ. ಯಾಕಂದ್ರೆ ನಾವು ಪ್ರತಿಯೊಬ್ಬರು ಮತದಾನ ಮಾಡ್ಬೇಕಂದ್ರೆ ಯಾರು ಒಳ್ಳೆಯವ್ರದಾರ. ಈಗ ನಿಮಗೆ ಇಷ್ಟೆಲ್ಲ ಮನಸ್ಸುಗಳದಾವಲ್ಲ, ಎಷ್ಟು ಜನ ಅದಿರಿ, ನಿಮ್ಮ ಮನಸ್ಸಿನಾಗ ಯಾರು ಒಳ್ಳೆಯವ್ರದಾರ ಅವ್ರಿಗೆ ನೀವು ಮತದಾನ ಮಾಡ್ಬೇಕು. ಮಾಡೋದ್ರಿಂದ ಏನಾಗತ್ತೆ, ಅದು ಒಳ್ಳೆ ಒಬ್ಬರಿಗೆ ಆಯ್ಕೆ ಮಾಡ್ದಂಗ ಆಗತ್ತೆ. ಇಲ್ಲ ಅಂದ್ರೆ ನಾವು ಗೌಪ್ಯ, ಇದು ಮತ್ತೆ ಗೌಪ್ಯ ಮತದಾನ ನಿಮ್ಗೆಲ್ಲ ಗೊತ್ತಿರಲಿ, ಗೌಪ್ಯ ಮತದಾನ. ಯಾಕಂದ್ರೆ ನಮ್ಮ ಮನಸ್ಸಿನಾಗ ಇವ ಒಳ್ಳೆಯ ಅನ್ಸ್ತಾನ, ಅವ್ನಿಗೆ ಓಟ್ ಹಾಕ್ಬೇಕು. ಇಲ್ಲ ಒಬ್ಬರು ದುಡ್ಡು ಹಚ್ತಾರ, ಒಂದು ಒಟ್ಟಿಗೆ ಐದ್ ಸಾವಿರ, ಆರ್ ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ದುಡ್ಡು ಹಚ್ತಾರ, ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಖರ್ಚು ಮಾಡ್ತಾರೆ. ಖರ್ಚು ಮಾಡಿ ಏನ್ ಮಾಡ್ತಾರ ಅವರು, ನಾಳೆಗೆ ಬಳಕೋತ ಹೋಗ್ತಾರ. ನಿಮ್ಮ ಏರಿಯಾದಲ್ಲಿರುವಂತ ರಸ್ತೆಗಳಾಗಲ್ಲ, ನಿಮ್ಮ ಬರುವಂತ ಸರ್ಕಾರಿ ಯಾವುದೇ ಒಂದು ಸ್ಕೀಮ್ಗಳನ್ನು ಇಂಪ್ಲಿಮೆಂಟೇಷನ್ ಆಗಲ್ಲ. ಯಾಕಂದ್ರೆ ದುಡ್ಡು ಹಾಕಿರ್ತಾರಲ್ಲ ಅವ್ರು, ಖರ್ಚು ಮಾಡೋದನ್ನ ವಾಪಸ್ ತಕ್ಕೋಬೇಕಾಗತ್ತೆ. ಈ ಉದ್ದೇಶಕ್ಕಾಗಿ ತಾವೆಲ್ಲ ನಾವು ಮಕ್ಕಳು, ಇವತ್ತಿನ ಮಕ್ಕಳು ಏನಿದಿರಿ, ಮುಂದಿನ ಭವಿಷ್ಯ, ಭಾರತದ ಭವಿಷ್ಯ ನೀವೆಲ್ಲ ಮಕ್ಕಳು. ಅದಕ್ಕೆ ನಾವು ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸ್ವೀಪ್ ಅಡಿಯಲ್ಲಿ, ನಮ್ಮ ತಾಲೂಕ್ ಪಂಚಾಯತ್ ಸ್ವೀಪ್ ಅಡಿಯಲ್ಲಿ ನಾವು ಮತ್ತೆ ಪ್ರತಿಯೊಂದು ಶಿಕ್ಷಣ ಇಲಾಖೆಯಲ್ಲಿ, ಸ್ಕೂಲ್ನಲ್ಲಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂತದ್ದು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದನ್ನ ತಾವೆಲ್ಲ ತಿಳ್ಕೋಬೇಕು. ಈಗ ಮತದಾನ ಓಟ್ ಮಾಡ್ಬೇಕು ಎಷ್ಟು ವರ್ಷ ಬೇಕು ಹೇಳ್ರಮ್ಮ? ಹಾ, ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ಕೋಬೇಕಾರ? Good, very good. ಹದಿನೇಳು ವರ್ಷಕ್ಕೆ ನಾವು ಸೇರ್ಪಡೆ ಮಾಡ್ಕೋ ಗೊತ್ತಿದೆ ಎಲ್ಲರಿಗೂ ಇದು. ಹದಿನೆಂಟು ವರ್ಷ ಮೊದಲ ಹದಿನೆಂಟನೇ ವರ್ಷ ಕಂಪ್ಲೀಟ್ ಆದ್ಮೇಲೆ ನಾವು ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ತಿದ್ವಿ. ಬಟ್ ಈಗ ಚುನಾವಣಾ ಆಯೋಗ ಒಂದ್ ಹೆಜ್ಜೆ ಮುಂದೆ ಹೋಗಿ ಹದಿನೇಳು ವರ್ಷ ಇದ್ದಾಗೆ ನಾವು ಮತದಾರ ಪಟ್ಟಿಗೆ ಸೇರ್ಪಡೆ ಮಾಡ್ತೀವಿ. ಬಟ್ ಮತದಾನ ಹಾಕಿರಂಗಿಲ್ಲ, ಹದಿನೆಂಟು ವರ್ಷ ಕಂಪ್ಲೀಟ್ ಆದ್ಮೇಲೆ ಬರ್ತದ. ಮತ್ತು ಪ್ರತಿ ವರ್ಷ ನಾಲ್ಕು ಡೇಟ್ ಅದಾವ ಪರಿಷ್ಕರಣೆ ದಿನಾಂಕಗಳು, ಒಂದು ಒಂದು, ಒಂದು ನಾಲ್ಕು, ಒಂದು ಏಳು, ಒಂದು ಹತ್ತು, ಇವೆಲ್ಲ ನೆನ್ಪಿಟ್ಕೋಬೇಕು ನೀವು. ಇವತ್ತು ನಾವು ಎಲ್ಲಿದ್ದೀವಿ? ಜನವರಿ, ಅಂದ್ರೆ ಒಂದು ಒಂದು ಮುಗಿದೋಯ್ತು. ಈಗ ನೆಕ್ಸ್ಟ್ ಬರೋದು ಒಂದು ನಾಲ್ಕಕ್ಕೆ. ನಾವು ಒಂದು ನಾಲ್ಕಕ್ಕೆ ನೀವು ಹದಿನೆಂಟು ಹದಿನೇಳು ವರ್ಷ ಅಥವಾ ಹದಿನೆಂಟು ವರ್ಷ ಎಲಿಜಿಬಲ್ ಅಂದ್ರೆ ಇವತ್ತು ನೀವು ಅರ್ಜಿ ಕೊಡ್ಬೋದು. ಅರ್ಜಿ ಸೇರ್ಪಡೆ ಆಗ್ತದ, ಮತದಾನದ ಮಾಡ್ಲಿಕ್ಕೆ ಮುಂದಿನ ಚುನಾವಣೆಗೆ ನೀವು ಅರ್ಹರಾಗ್ತೀರಿ. ಮತ್ತು ಭಾರತ ಚುನಾವಣೆಗೆ ನಿಮ್ಗೆಲ್ಲ ಗೊತ್ತಿದೆ, ನಮ್ದು ಪೋರ್ಟ್ ಬ್ಲೇರ್ ನಮ್ಮ ಇದರಲ್ಲಿ ಒಂದು ಹದಿನೆಂಟು ಜನ ಕಾಡು ಮನುಷ್ಯರಿಗೆ ಕೇಳಿಲ್ಲ, ಮನೆ ಪೇಪರ್ನಾಗ ಓದಿರಿ, ಕಳೆದ ಒಂದು ವಾರದಲ್ಲಿ ಪತ್ರಿಕಾದಲ್ಲಿ ಎಲ್ಲ ಸುದ್ದಿ ಆಯ್ತು. ಕಾಡಿನಲ್ಲಿ ಇರುವಂತ ಅತ್ಯಂತ ಆ, ದಟ್ಟ ಕಾಡಿನಲ್ಲಿರುವ, ಈಗೇನು ಸಮಾಜದ ಬಗ್ಗೆ ಗೊತ್ತಿಲ್ಲ, ಹೊರಗಿನ ಪ್ರಪಂಚ ಗೊತ್ತಿಲ್ಲ ಅಂತವ್ರಿಗೆ ಹತ್ತೊಂಬತ್ತು ಜನರಿಗೆ ಅವ್ರು ಮತದಾನ ಗುರುತಿನ ಚೀಟಿ ಕೊಟ್ಟು ಅವ್ರನ್ನ ಮುಖ್ಯವಾಹಿನಿ ತರುವ ನಿಟ್ಟಿನಲ್ಲಿ ನೆಕ್ಸ್ಟ್ ಚುನಾವಣೆಯಲ್ಲಿ ಅವರು ಅರ್ಹ ಮಾಡಿದಾರೆ. ಹೀಗಾಗಿ ಇಂಥ ಕಾರ್ಯಕ್ರಮಗಳನ್ನ ನಾವೆಲ್ಲ ತಿಳ್ಕೋಬೇಕು. ನೀವು ಮಕ್ಕಳೇನದ ನಿಮ್ಮ ಮನೆಯಲ್ಲಿ ಹೋಗಿ ನಿಮ್ಮ ಕುಟುಂಬ ಸದಸ್ಯರಿಗೆಲ್ಲ ಹೇಳ್ಬೇಕು, ಅಕ್ಕಪಕ್ಕದವ್ರಿಗೆ ಹೇಳ್ಬೇಕು. ಈ ಕಾರ್ಯಕ್ರಮ ಮಾತ್ರ ಸಾರ್ಥಕ ಆಗತ್ತೆ. ಈ ಕಾರ್ಯಕ್ರಮ ಉದ್ದೇಶ ನಾವ್ ಹೆಂಗ್ ಮತದಾನ ಮಾ- ಸ- ಮತದಾನ ಹೆಂಗ್ ಮಾಡ್ಬೇಕು? ಮತದಾನ ಮಾಡ್ಬೇಕಾದ್ರೆ ಮೊದಲು ಏನಿರ್ಬೇಕು? ಮತದಾರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಆಗ್ಬೇಕು. ಮತದಾರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಮಾಡ್ಬೇಕಾದ್ರೆ ನಾವ್ ಯಾವಾಗ ಅರ್ಹರಾಗ್ತೀವಿ, ಹೆಂಗ್ ಪ್ರೊಸೀಜರ್ ಇದೆ, ಹೆಂಗ್ ಪ್ರೊಸೀಜರ್ ಹೇಳ್ರಿ? ಮತದಾನ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ಕೋಬೇಕಾದ್ರೆ ಹೆಂಗ್ ಮಾಡ್ಕೋತೀರಿ?
ಅವ್ರದ್ದು ಆಧಾರ್ ಕಾರ್ಡು ಮತ್ತು ಇದು ತಗೊಂಡು ಕಾಲೇಜಲ್ಲಿ, ನಾವು ಕಾಲೇಜಲ್ಲೇ ಸ್ಕೂಲಲ್ಲಿ ಹೆಡ್ ಮಾಸ್ಟ್ರಿಗೆ ಕೊಡ್ತೀವಿ.
ಎಲ್ಲಿ ಕೊಡ್ತೀರಮ್ಮ? ಹಾ, ಕೊಡ್ತೀರಿ. ಮತ್ತೆ ಅದು ಬಿಟ್ರೆ
ಆಮೇಲೆ ನಾವು ಈ.
ಈ ಕಡೆ ಹೇಳ್ರಪ್ಪ ಹುಡುಗರು ಯಾರಾದ್ರೂ ಒಬ್ರು, ಮತದಾರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಮಾಡ್ಕೊಳ್ಳೋದು ಹೇಗೆ ಗೊತ್ತಿಲ್ಲ. ಕಾಲೇಜ್ನಲ್ಲಿ ತಗೋತಾರ, ಪ್ಲಸ್ ನಿಮ್ಮ ಬಿ ಎಲ್ ಏನ್ ನಾವು ಬೆಸ್ಟ್ ಬಿ ಎಲ್.
ಇವತ್ತು ನಾವು ನಮ್ಮ ಇಂಡಿ ತಾಲೂಕು ಆಡಳಿತ ವತಿಯಿಂದ ನಮ್ಮ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ಉದ್- ಉದ್ಘಾಟನೆ ಮಾಡಿರುವಂತಹ ಗೌರವಾನ್ವಿತ ದಿವಾನಿ ನ್ಯಾಯಾಧೀಶರಾದಂತಹ ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳಂತಹ ಮಾನ್ಯ ಶ್ರೀ ಸುನೀಲ್ ಕುಮಾರ್ ಸರ್ ಅವರೇ, ನಮ್ಮ ಇಂಡಿ ತಾಲೂಕಿನ ತಹಸೀಲ್ದಾರ್ ಅವರೇ, ಇಒ ಅವರೇ, ಎ ಡಿ ಎಲ್ ಆರ್ ಅವರೇ, ಎ ಡಬ್ಲ್ಯೂ ಅವರೇ, ಆಮೇಲೆ ನಮ್ಮ ನ್ಯಾಯವಾದಿ ಸಂಘಗಳ ಕಾರ್ಯದರ್ಶಿಗಳಾದಂತಹ ನಾಡು ಪುರೋಹಿತ್ ಅವರೇ, ನಮ್ಮ ದೈಹಿಕ ಶಿಕ್ಷಕ ಪರಿವೀಕ್ಷಕರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಶಿಕ್ಷಕ ವರ್ಗದವರೇ ಮತ್ತು ವಿದ್ಯಾರ್ಥಿಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ಮೊದಲನೇದಾಗಿ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ರಾಷ್ಟ್ರೀಯ ಮತದಾನ ದಿನಾಚರಣೆ ನಾವು ಇದೇ ಇಪ್ಪತ್ತೈದನೇ ತಾರೀಕು ಜನವರಿ ಅಂದೇ ಯಾಕೆ ಆಚರಿಸ್ತೀವಿ ಅನ್ನೋದು ಒಂದು ಪ್ರಶ್ನೆ ಬರ್ತದೆ. ಈ ದಿನಾನೇ ಆಚರಣೆ ಮಾಡಬೇಕಾದ್ರೆ ಈ ದಿನ ನಮ್ಮ ಚುನಾವಣಾ ಆಯೋಗ ಪ್ರಾರಂಭ ಆದಂತಹ ದಿನ. ಹತ್ತೊಂಬತ್ ನೂರ ಐವತ್ತರ ಐವತ್ತರಲ್ಲಿ ಭಾರತದ ಚುನಾವಣಾ ಆಯೋಗ ಇದೆಯಲ್ಲ, ಅದು ಇಂಡಿಪೆಂಡೆಂಟ್ ಬಾಡಿ. ಅದನ್ನ ನಮ್ಮ ಪ್ರಜಾಪ್ರಭುತ್ವದ ಒಂದು ಮುಖ್ಯವಾದಂತಹ ಅಂಗ, ನಮ್ಮ ದೇಶದ ಮುಖ್ಯವಾದಂತಹ ಒಂದು ಸಂಸ್ಥೆ, ಅದನ್ನ ಪ್ರಾರಂಭ ಮಾಡಲಾಯಿತು. ಅದನ್ನ ಒಂದು ಸವಿನೆನಪಿಗೋಸ್ಕರ ನಾವು ಮತದಾರ ದಿನಾಚರಣೆಯನ್ನ ಆಚರಣೆ ಮಾಡ್ತೇವೆ. ಮತದಾರರ ದಿನಾಚರಣೆ ಆಚರಣೆ ಮಾಡುವಂತಹ ಪ್ರಸಂಗ ಎರಡ್ ಸಾವಿರದ ಹನ್ನೊಂದರಿಂದ ಇದು ಸ್ಟಾರ್ಟ್ ಆಯಿತು. ಇದು ಹದಿನೈದನೇ ಮತದಾರ ದಿನಾಚರಣೆ.
ಯಾಕೆ ಮತದಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ ಅಂತಂದ್ರೆ, ಏನ್ ಹೊಸದಾಗಿ ಯಂಗ್ ವೋಟರ್ಸ್ ನೀವು ಬರ್ತಾರಲ್ಲ, ಅವರೆಲ್ಲರೂ ಒಂದು ಎಲೆಕ್ಟ್ರಲ್ ಪಾರ್ಟಿಸಿಪೇಷನ್ ಅಂದ್ರೆ ಇದೊಂದು ಏನ್ ಎಲೆಕ್ಷನ್ ಇದೆ ಅಲ್ಲ, ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ತಮ್ಮ ವೋಟ್ ಅನ್ನ ತಪ್ಪದೇ ಕೊಡಬೇಕು ಅನ್ನುವಂಥ ಜಾಗೃತಿಯನ್ನ ಪ್ರತಿಯೊಬ್ಬರಲ್ಲಿ ನಾವು ಮೂಡಿಸಬೇಕು ಅನ್ನುವಂಥದ್ದು ಮೊದಲನೇ ಆದ್ಯತೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ದೇಶ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಮುಖ್ಯವಾಗಿ ಬರುವಂತಹವು ನಾಲ್ಕು ಅಂಗಗಳು. ಉದಾಹರಣೆಗೆ ನೀವು ಮೊದಲಿಂದನೂ ಕಲಿತಿರ್ತೀರಿ ನಿಮ್ಮ ವಿಜ್ಞಾನದಲ್ಲಿ, ಸಮಾಜ ವಿಜ್ಞಾನದಲ್ಲಿ ಏನಂತಂದ್ರೆ ನಾಲ್ಕು, ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ಒಂದು ನ್ಯಾಯಾಂಗ, ಇನ್ನೂ ಒಂದು ಯಾವ್ದಂದ್ರೆ ಪತ್ರಿಕಾರಂಗ. ಒಂದು ಒಂದು ಮನೆ ಮುಂದೆ ಏನಾದ್ರು ಒಂದು ಪ್ರೋಗ್ರಾಮ್ ಇದ್ರೆ ಒಂದು ಹಂದ್ರ ಹಾಕ್ಬೇಕಾದ್ರೆ ಏನ್ ಮಾಡ್ತಾರೆ, ನಾಲ್ಕು ಕಂಬಗಳನ್ನು ನಡ್ತಾರೆ ಫಸ್ಟ್. ಅದ್ರ ಮೇಲೆ ನಾವು ಏನಾದ್ರು ಒಂದು ಶೀಟ್ ಹಾಕಿದ್ರೆ ಅದು ನಿಲ್ತದೆ, ಹೌದಾ? ಆ ಜನ ಎಲ್ಲರೂ ನಾವು ಶೀಟ್ ಅಂತ ತಿಳ್ಕೊಂಡ್ರೆ ಮ್ಯಾಲಿರುವಂತದ್ದು ಈ ನಾಲ್ಕು ಕಂಬಗಳು ಗಟ್ಟಿದ್ರೆ ಮಾತ್ರ ಮ್ಯಾಲಿನ ಶೀಟ್ ಒಂದು ಹಂದ್ರ ಕರೆಕ್ಟ್ ಆಗಿ ನಿಲ್ತದೆ, ಹೌದಾ? ಇದರಲ್ಲಿ ಯಾವುದೇ ಒಂದು ಅಂಗ ಕೂಡ ವೀಕ್ ಆಗಿದ್ರೆ ಆ ಹಂದ್ರ ನಿಲ್ಲುತ್ತಾ? ನಿಲ್ಲಲ್ಲ, ಅದು ಬಿದ್ದು ಬಿಡುತ್ತದೆ. ಆ ಆ ಒಂದು ಸೈಡ್ ಇದೆಯಲ್ಲ ಅದು ಕೆಳಗೆ ಬಂದ್ಬಿಡ್ತದೆ. ಅದ್ರ ಸಲುವಾಗಿ ಡೆಮೊಕ್ರೆಟಿಕ್ ಒಂದು ದೇಶ ಇದೆ ಅಲ್ಲ, ಪ್ರಜಾಸತ್ತಾತ್ಮಕವಂತ ಒಂದು ಪ್ರಜಾಪ್ರಭುತ್ವ ನಡೆಯುವಂತಹ ದೇಶದಲ್ಲಿ ಈ ನಾಲ್ಕು ಅಂಗಗಳು ಸರಿಯಾಗಿ ಕೆಲಸ ಮಾಡಬೇಕು. ಮ್ಯಾಲಿರುವಂತಹ ಜನರು ಕೂಡ ಸರಿಯಾಗಿ ಕೆಲಸ ಮಾಡಬೇಕು. ಜನರ ಕೆಲಸ ಏನು? ನಾವು ಇಲ್ಲಿ ಜನರ ಕೆಲಸ ಏನಂತಂದ್ರೆ, ಈಗಾಗಲೇ ಮಾನ್ಯ ನ್ಯಾಯಾಧೀಶರು ಹೇಳಿದ್ರು ಏನಂತಂದ್ರೆ, ನಾವು ವೋಟ್ ಮಾಡ್ಲಿಕ್ಕೆ ಹಣ ತಗೋಬಾರದು ಅನ್ನೋದು. ಬ್ಯಾಲೆಟ್ ಅಂತಿದೆಯಲ್ಲ, ಇದು ಬುಲೆಟ್ಗಿಂತಲೂ ಸ್ಟ್ರಾಂಗ್ ಅಂತ ಹೇಳ್ತಾರೆ. Ballot is more powerful than bullet ಅಂತ ಹೇಳ್ತಾರೆ, ಹೌದಾ? ಹಿಂದಿನ ಕಾಲದಲ್ಲಿ ಒಂದು ದೇಶದಲ್ಲಿ ಆಡಳಿತ ಬದಲಾವಣೆ ಆಗ್ಬೇಕಾದ್ರೆ ಏನಾಗ್ತಿತ್ತು? ಯುದ್ಧಗಳಾಗ್ತಿದ್ವು. ಯುದ್ಧ ಆಗಿ ಉದಾಹರಣೆಗೆ ನೀವು ನೋಡ್ತೀರಿ, ಇಲ್ಲಿ ನಮ್ಮಲ್ಲಿರುವಂತಹ ಪುಲಿಕೇಶಿ ಹೋಗಿ ಹರ್ಷವರ್ಧನನ್ನ ಸೋಲಿಸಿ ಬರ್ತಾನೆ. ಅಲ್ಲಿ ಹೋಗಿ ಸೋಲಿಸಿ ಬರ್ಬೇಕು, ಯುದ್ಧ ಮಾಡಬೇಕು, ಹೌದಾ? ಎಷ್ಟೋ ರಕ್ತ ರಕ್ತ ಕೋಡಿಗಳು ಹರಿತಿದ್ವು, ಹೌದಾ? ಆವಾಗ ಒಂದು ದೇಶದಲ್ಲಿ ಏನಾಗ್ತಿತ್ತು? ಆಡಳಿತ ಬದಲಾವಣೆ ಆಗ್ತಿತ್ತು. ಆದ್ರೆ ನಮ್ಮಲ್ಲಿ ಪ್ರಜಾಸತ್ತಾತ್ಮಕವಾದಂತಹ ಒಂದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋದ್ರಿಂದ ಬರೀ ನಾವು ವೋಟ್ ಹಾಕೋದ್ರಿಂದ ಯಾರು ನಮಗೆ ಆಡಳಿತ ಮಾಡಬೇಕು ಅನ್ನೋದನ್ನ ನಾವು ಚುನಾಯಿಸಬಹುದು. ಅದಕ್ಕಲ್ಲೇ ಬ್ಯಾಲೆಟ್ ಬಹಳ ಮಹತ್ವದ್ದು. ಅಂತ ಬ್ಯಾಲೆಟ್ ಅನ್ನ ನಾವು ಮಾರ್ಕೊಳ್ಳಿಕ್ಕೆ ಹೋಗಬಾರ್ದು ಅನ್ನುವಂಥದ್ದು ಒಂದೇ ಮಾತು. ಇದನ್ನ ಜಾಗೃತಿ ಮೂಡಬೇಕಂತಂದ್ರೆ ನಾವು ಮೊದಲಿಂದನೂ ಕೂಡ ಎಲ್ಲ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಈ ಮಾಡ್ತಾ ಇದೀವಿ. ನಾವು ಏನ್ ತಿಳ್ಕೊಬೇಕಂದ್ರೆ, ನಾನು ಬೆವರು ಸುರಿಸಿ ದುಡಿಲಾರದೆ ಬರುವಂತಹ ಯಾವುದೇ ಹಣವನ್ನ ಕೂಡ ನಾನು ತಗೋಬಾರ್ದು. ನಾನೇನಾದ್ರು ದುಡ್ದಿದ್ನಿ, ನನ್ನ ಶ್ರಮ ಹತ್ತೈತಿ ಅದ್ರೊಳಗ ಅಂದ್ರ ಮಾತ್ರ ಆ ಹಣವನ್ನ ತಗೊಂಡ್ಕೊಳ್ಬೇಕು. ಹಂಗ ಏನಾದ್ರೂ ಬರ್ತೈತಿ ವಿದೌಟ್ ಬೆವರು ಸುರಿಸಲಾರದೆ ಏನಾದ್ರೂ ಹಣ ಬರ್ತೈತಿ ಅಂತ ನಾವು ತಗೊಂಡಿವಿ ಅಂತಂದ್ರ ಅದು ದೊಡ್ಡ ತಪ್ಪು, ಹೌದಾ? ಅದಕ್ಕಲ್ಲೇ ಶರಣರು ಬಹಳ ಹಿಂದೆ ಹೇಳ್ಯಾರ, ಪರಧನ ಪರಸತಿ ಯಾರು ಒಲ್ಲೆ ಅಂತಾರಲ್ಲ ಅವರ ನಿಜವಾದ ಶರಣರು ಅಂತ ಹೇಳಿ. ಅದ್ರ ಸಲುವಾಗಿ ನಾವು ಪರಧನ ಪರಸತಿ ಕಡೆ ಕಣ್ ಹಾಕಕ್ ಹೋಗ್ಬಾರ್ದು. ಅಂತವ್ರು ಯಾರು ಇರ್ತಾರಲ್ಲ ಅವಾಗ ನಿಜವಾದಂತ ಒಂದು ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳ್ಳೆಯ ಸಿಸ್ಟಮ್ ನಡೀತದೆ. ಅದ್ರ ಸಲುವಾಗಿ ಈ ಒಂದು ಜಾಗೃತಿಗೋಸ್ಕರ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರ್ತೀವಿ. ಇದ್ರ ಸಲುವಾಗಿ ಹೇಳಿದ್ರು ವೋಟರ್ಸ್ ಹೆಲ್ಪ್ ಲೈನ್ ಆಪ್ ಅಂತ ಹೇಳಿ, ಪ್ರತಿಯೊಬ್ರು ನಿಮ್ಮಲ್ಲೇ ವೋಟ್ ಮಾಡುವಂತ ಒಂದು ನಮ್ದೇನ್ ರಿಜಿಸ್ಟರ್ ಇರ್ತಲ್ಲ ಎಲೆಕ್ಟ್ರಲ್ ರೋಲ್, ಅದರಲ್ಲಿ ಎಲ್ಲರದು ಹೆಸರು ಅದಾವಿಲ್ಲ ಅಂತ ಹೇಳಿ ಚೆಕ್ ಮಾಡ್ಕೋಬೇಕಾದ್ರೆ ವೋಟರ್ಸ್ ಹೆಲ್ಪ್ ಲೈನ್ ಆಪ್ ಅಂತ ಇದೆ. ಮತ್ತೆ ಯಾರು ಎನ್ರೋಲ್ ಆಗಿಲ್ಲ ಅವ್ರು ಎನ್ರೋಲ್ ಮಾಡ್ಕೋಬೇಕಾದ್ರೆ ನಮ್ಮ ಈಗ ಹೇಳಿದ್ರಲ್ಲ ನಮ್ಮ ಬಹಳ ಮುಖ್ಯವಾದಂತ ವಾರಿಯರ್ಸ್ ಇವರೆಲ್ಲರೂ ಈಗ ಬಂದು ಬಿ ಎಲ್ ಓಸ್ ಹೋದ್ರಲ್ಲ, ಯಾಕಂದ್ರೆ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಇವರು ಕೆಲಸ ಮಾಡ್ತಾರೆ. ಬಿ ಎಲ್ ಒಗಳನ್ನ ನಾವು ನಿಜವಾಗ್ಲೂ ಬಹಳ ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕಂದ್ರೆ ಅವ್ರು ಪ್ರತಿಯೊಂದು ಮನೆಗೆ ಹೋಗಿ ಕೆಲಸ ಮಾಡೋದ್ರಿಂದ ನಮ್ಮ ಬ್ಯಾಲೆಟ್ ಏನಿದೆ ಎಲೆಕ್ಟ್ರಲ್ ರೋಲ್ ಇದೆಯಲ್ಲ ಅದು ಕರೆಕ್ಟ್ ಆಗಿ ಆಗುತ್ತೆ. ನೀವು ಅವ್ರು ಬಂದಾಗ ನಿಮ್ಮಲ್ಲಿರುವಂತ ಫಾರ್ಮ್ ಸಿಕ್ಸ್ ತುಂಬಿ ಹೆಸರನ್ನ ನೋಂದಣಿ ಮಾಡ್ಕೋಬಹುದು, ಅಥವಾ ಡಿಲೀಟ್ ಮಾಡ್ಬೇಕಾದ್ರೆ ಫಾರ್ಮ್ ಸಿಕ್ಸ್ ತುಂಬಿ ಡಿಲೀಟ್ ಮಾಡ್ಕೋಬಹುದು. ಬದಲಾವಣೆ ಮಾಡ್ಕೋಬೇಕಾದ್ರೆ ಅವ್ರಿಗೆ ಕೆಲವೊಂದು ಟ್ರಾನ್ಸ್ಫರ್ ತಗೋಬೇಕಾಗ್ತದ ಅಥವಾ ಏನಾರ ಕರೆಕ್ಷನ್ ಹೋದ್ರೆ ಫಾರ್ಮ್ ಏಟ್ ತುಂಬಿ ಕರೆಕ್ಷನ್ಸ್ ಮಾಡ್ಕೋಬಹುದು. ಈ ಎಲ್ಲಾ ವಿಷಯಗಳನ್ನ ತಾವು ಸಮಾಜ ವಿಜ್ಞಾನದಲ್ಲಿ ಕಲಿತಾ ಇರ್ತೀರಿ. ಆದ್ರೆ ಇನ್ನೂ ಸ್ವಲ್ಪ ಇಂಟೆನ್ಸಿವ್ ಆಗಿ ಕಲ್ತ್ಕೊಂಡು ನಿಮ್ಮ ಸುತ್ತಲೂ ಕೂಡ ಈ ಮಾಹಿತಿಯನ್ನ ಕೊಡುವಂತರಾಗಿ ಆ ಜಾಗೃತಿಯನ್ನ ನಾವು ಮೂಡಿಸುವಂತರಾಗಿ. ಯಾಕಂದ್ರೆ ನೀವು ಜಾಗೃತರಾದ್ರೆ ಏನಾಗುತ್ತೆ, ನಿಮ್ಮ ಸುತ್ತಲೂ ಇದ್ದವರೆಲ್ಲರೂ ಜಾಗೃತರಾಗ್ತಾರೆ. ಅದ್ರ ಸಲುವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿವಿ. ಮಾನ್ಯ ನ್ಯಾಯಾಧೀಶರು ಕೂಡ ಬಹಳ ಚೆನ್ನಾಗಿ ಬಂದು ತಮ್ಮ ಅಮೂಲ್ಯವಾದಂತಹ ಸಮಯವನ್ನ ನಮ್ಮ ಮತದಾರ ದಿನಾಚರಣೆಯ ಸಂದರ್ಭದಲ್ಲಿ ಬಂದು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಮೊದಲನೇದಾಗಿ ಧನ್ಯವಾದ ಹೇಳಕ್ ಬಯಸ್ತೀನಿ ಮಾನ್ಯ ನ್ಯಾಯಾಧೀಶರಿಗೆ. ಅದೇ ತರನಾಗಿ ತಾವೆಲ್ಲ ತಮ್ಮ ಎಲ್ಲ ಇವತ್ತು ಕಡೆ ರಜೆ ಇದ್ರು ಕೂಡ ಅಥವಾ ಕೆಲವು ಸ್ಕೂಲ್ಸ್ ಇದ್ರು ಕೂಡ ಅಥವಾ ಕೆಲವು ಎಕ್ಸಾಮ್ ಇದ್ರು ಕೂಡ ವಾಪಸ್ ಇಲ್ಲಿ ಬಂದಿದ್ದೀರಿ. ಅದಕ್ಕೂ ಕೂಡ ತಮಗೂ ಎಲ್ಲ ಒಂದು ಧನ್ಯವಾದ ಹೇಳಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂಧಿಸಬೇಕಾಗಿ ಎಲ್ಲ ಶಿಕ್ಷಕರನ್ನು ಈ ಕಾರ್ಯಕ್ರಮದಲ್ಲಿ ಪರೋಕ್ಷ ಅಪರೋಕ್ಷವಾಗಿ ಕಾರ್ಯನಿರ್ವಹಿಸಿದ ಎಲ್ಲರನ್ನೂ ಧನ್ಯವಾದ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. Thank you. Jai Hind.